ಸರ್, ಪೇಮೆಂಟ್ ವಿಚಾರಕ್ಕೆ ಬಂದಾಗ ಇದು ಕೂಡ ಚರ್ಚೆ ಆಗುತ್ತೆ. ಅಂದರೆ ಅವರು ಹೇಳಿದ ಪೇಮೆಂಟ್ ಕೊಡ್ತಾರಾ ಕೊಡಲ್ವಾ ಅನ್ನೋಂಥದ್ದು, ಜೊತೆಗೆ ಈ 50 ಲಕ್ಷ ವಿನ್ನರ್ಸ್ಗಂತ ಅನೌನ್ಸ್ ಮಾಡ್ತಾರೆ, ಬಟ್ ಅಷ್ಟು ಅವ್ರಿಗೆ ಸಿಗಲ್ಲ ಅನ್ನೋಂಥದ್ದು. ಇದನ್ನು ನೀವು ಇಷ್ಟು ವರ್ಷ ಜರ್ನಿಲಿ ಕೇಳ್ದಂಗೆ ನಿಮ್ಗೆ ಹೋದಾಗ ನೀವು ಅಂದ್ಕೊಂಡಿದ್ದ ಪೇಮೆಂಟ್ ಸಿಗ್ತಾ, ಎಷ್ಟು ಸಿಕ್ತು, ಹೇಗೆ ಅಂತ?
ಸರ್, ನಾನು ಅಂದ್ಕೊಂಡಿದ್ದ ಪೇಮೆಂಟ್ಗಿಂತ ಜಾಸ್ತಿ ಸಿಕ್ತು. Because payment ಅನ್ನೋದು ಆ ವೀಕ್ಲಿ ವೈಸ್ ಏನು ಪೇಮೆಂಟ್ಸ್ ಇರುತ್ತೆ ಅದೊಂದಿರುತ್ತೆ. ಅದು ಬಿಟ್ಟು ನಿಮಗೆ you get opportunities to win cash prizes, ಮಧ್ಯದ ಒಂದಷ್ಟು ಸ್ಪಾನ್ಸರ್ಡ್ ಪ್ರೈಸಸ್ಸೇ ತುಂಬ ಇರುತ್ತೆ. And end of the day ನನಗೆ ಏನು ಪೇಮೆಂಟ್ ಇತ್ತು ಅದನ್ನು ಬಿಟ್ಟು ಇನ್ನೂ ಎಕ್ಸ್ಟ್ರಾ 10 lakhs ನಾನು ಅಲ್ಲಿ ಸಿಕ್ತು ನನಗೆ. ಸೊ ವಿನ್ನರ್ಸ್ಗೆ ಏನು ಪ್ರೈಸ್ ಸಿಗುತ್ತೆ? ಅಫ್ಕೋರ್ಸ್ ಸರ್, ಒಂದು ಪ್ರೈಸ್ ಮನಿ ಅಥವಾ ಒಂದು ಗಿಫ್ಟ್ ಅಂತಂದಾಗ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಅದರಲ್ಲಿ ಎಷ್ಟು ಪರ್ಸೆಂಟು ಇಷ್ಟು TDS deduct ಮಾಡಬೇಕು ಅಂತಿರುತ್ತೆ, ಅಷ್ಟು TDS deduct ಆಗುತ್ತೆ and you get the money. Sir, ಇಷ್ಟು ಪ್ರಾಸೆಸ್ಸು ಏನಂದರೆ it is all on the papers, it is all note ಮಾಡಿದ್ದಾರೆ, it is all on the document. So ದುಡ್ಡು ಕೊಡಲ್ಲ, ದುಡ್ಡು ಸಿಗೋದಿಲ್ಲ ಅನ್ನೋದು ತುಂಬ ತಪ್ಪು. ಅದನ್ನೇ ಹೇಳ್ತಿರೋದು. ಆ ಥರ ಮಾತಾಡಿರೋರಿಗೆ ಬುದ್ಧಿಗಳಿಲ್ಲ. ಇನ್ನು ಆ ಥರ ಬುದ್ಧಿ ಇಟ್ಕೊಂಡು ಅದೇನು ನಂಬರ್ ಗೇಮ್ಗಳು ಆಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ತುಂಬ ಬೇಜಾರಾಯಿತು ಆ ಮಾತುಗಳು ಕೇಳಿದಾಗ. ಕಾಮನ್ ಸೆನ್ಸ್ ಇರೋರು ಯಾರೂ ಆ ಥರ ಮಾತಾಡೋದಿಲ್ಲ. So you should not be talking all that shit about the place that you have been. ಅಲ್ಲಿಂದಾನೇ ನಿಮಗೆ ಒಳ್ಳೆ ಹೆಸರು ಬಂದಿರೋದು. ತಿರ್ಗಾ ಅದ್ರ ಬಗ್ಗೆನೇ ಮಾತಾಡಿದ್ರೆ ತುಂಬ ತಪ್ಪು ಸರ್ ಅದು. ಬಿಗ್ ಬಾಸ್ನಲ್ಲಿ ಯಾವುದೇ ರೀತಿ ದುಡ್ಡಿಗಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಏನು ಕಮಿಟ್ ಆಗಿದ್ದೀವೋ, ಏನು ಕಾಂಟ್ರಾಕ್ಟ್ ಸೈನ್ ಮಾಡಿದ್ದೀವೋ ಅದಷ್ಟೂ ಕ್ಲಿಯರ್ ಆಗುತ್ತೆ. ಒಂದೆರಡು ದಿನ ಲೇಟ್ ಆಗ್ಬೋದೇ ಹೊರತು it is all cleared, ಕಂಪ್ಲೀಟಾಗಿ ಕ್ಲಿಯರ್ ಆಗಿದೆ. ಆ್ಯಂಡ್ ನನಗೆ ಏನು ಕಮಿಟ್ ಆಗಿದ್ರು ಅದಕ್ಕಿಂತ ಜಾಸ್ತಿ ದುಡ್ಡೇ ಬಂದಿದೆ. So I have no complaints.
Yes sir, finally ಇಡೀ ಜರ್ನಿ ಬಗ್ಗೆ ಮಾತಾಡಿದ್ರೆ ನಿಮ್ಮದೇ ಆಗಿರ್ತಕ್ಕಂಥ ಅಭಿಮಾನಿಗಳಿಗೆ ಏನು ಹೇಳ್ತೀರಿ?
ಮೊದಲನೇದಾಗಿ ದಸರಾ ಮತ್ತು ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೂ, TV9 ತಂಡಕ್ಕೂ ಮತ್ತು ನೋಡ್ತಾ ಇರೋ ವೀಕ್ಷಕರಿಗೂ. ಆ್ಯಂಡ್ ತುಂಬ ಪ್ರೀತಿ ಕೊಟ್ಟಿದ್ದಾರೆ ಸರ್. Bigg Boss ಮನೆಯಿಂದ ಹೊರಗಡೆ ಬಂದ ಮೇಲೆ ತುಂಬ ಪ್ರೀತಿ ಕೊಟ್ಟಿದ್ದಾರೆ. ಅಲ್ಲಿದ್ದಿದ್ದ ಕ್ಯಾರೆಕ್ಟ್ರೇ ಬೇರೆ, ನೀವು ನೋಡೋದಕ್ಕೆ ಬೇರೆ ಅಂತ ಹೇಳ್ತಾರೆ ಪ್ರತಿಯೊಬ್ಬರು ಸಿಕ್ಕಿದವರು. ಸೊ ಅದೊಂದು ಖುಷಿ ಇದೆ. ಆ್ಯಂಡ್ ಸ್ವಲ್ಪ ಜನ ಇದ್ರೂ ಫಾಲೋ ಮಾಡೋರು ತುಂಬ ತುಂಬ ಚೆನ್ನಾಗಿ ಪ್ರೋತ್ಸಾಹ ಕೊಡ್ತಾರೆ. ಆ್ಯಂಡ್ ಏನೇ ಮಾಡಿದ್ರು, ಏನೇ ಒಂದು ಪೋಸ್ಟ್ ಹಾಕಿದ್ರು ಅಥವಾ ಎಲ್ಲೇ ಕಾಣಿಸಿದ್ರು ಪ್ರೀತಿಯಿಂದ ಮಾತಾಡ್ತಾರೆ, ರೆಸ್ಪಾಂಡ್ ಮಾಡ್ತಾರೆ. ಅದಕ್ಕಿಂತ ಇನ್ನೇನೂ ಇಲ್ಲ ಸರ್, ಅಷ್ಟೇ ಖುಷಿ ನನಗೆ.
Thank you, all the best Vinay ಅವರೇ.
Thank you sir, thank you so much.
ಇದಿಷ್ಟು Vinay ಅವರ ಮಾತಾಗಿರ್ತಕ್ಕಂಥದ್ದು. ಇಡೀ Bigg Boss ಮನೆಯ ಜರ್ನಿಯನ್ನು ಮೆಲ್ಕು ಹಾಕೋದ್ರ ಜೊತೆಗೆ ತಮ್ಮ ಸಿನಿಮಾಗಳ ಬಗ್ಗೆ ಕೂಡ TV9 ಜೊತೆ ಮಾತನಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.